ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಮೈಕ್ರೋ ಗ್ರೀನ್ಸ್. ನಾನು ಮೆಂತ್ಯ ಕಾಳನ್ನು ನೆನೆಸಿ ಮೊಳಕೆ ಬರೆಸಿ ಆನಂತರ ಟಿಶ್ಯೂ ಪೇಪರ್ ಮೇಲೆ ಕೋಕೋಫೀಟನ್ನು ಹಾಕಿ ಇದನ್ನು ಬೆಳೆದಿದ್ದೇನೆ. ಮನೆ ಒಳಗಡೆ ನೆರಳಲ್ಲಿ ಹೀಗೆ ಬೆಳೆದಿದೆ. ಮೊಳಕೆ ಕಾಳುಗಳಿಗಿಂತ ಈ ಮೈಕ್ರೋಗ್ರೀನ್ಸ್ ಏನಿದೆ ಇವುಗಳಲ್ಲಿ ಅತಿ ಹೆಚ್ಚಿನ ಪೋಷಕಾಂಶಗಳು ಇದೆ ಅಂಥೇಳಿ ಮೊದಲ ಪ್ರಯತ್ನವನ್ನು ನಾನು ಮಾಡಿದೆ. ಸುಮಾರು 15 ದಿನಗಳಿಗೆ ಈ ಥರ ಒಂದು ಎರಡೆರಡು ಎಲೆಗಳು ಬಂದಿದೆ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಸಲಾಡ್ನ ರೀತಿಯಲ್ಲಿ ಇದನ್ನು ಬಳಸೋದು ತುಂಬ ಮುಖ್ಯ ಇತ್ತೀಚಿನ ದಿನಗಳಲ್ಲಿ. ಮೊದಲ ಪ್ರಯತ್ನ ತುಂಬ ಇಷ್ಟ ಆಯಿತು. ಪ್ರತಿಯೊಬ್ಬರೂ ಮನೆಯಲ್ಲೇ ಇರ್ತಕ್ಕಂಥ ಕಾಳುಗಳನ್ನು ಬಳಸಿ ಮೈಕ್ರೋಗ್ರೀನ್ಸನ್ನು ಬೆಳೆಸ್ಕೊಳ್ಬಹುದು. ನಮಸ್ಕಾರ.